ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಅಂಧೋಪಿ ದಿವ್ಯದೃಷ್ಟಿಃ ಸ್ಯಾದೇಡಮೂಕೋಪಿ ವಾಕ್ಪತಿಃ ಪೂರ್ಣಾಯುಃ ಪೂರ್ಣಸಂಪತ್ತಿಸ್ತೋತ್ರಸ್ಯಾಸ್ಯ ಜಪಾತ್ ಭವೇತ್.
ಮಂತ್ರಾಲಯದ ಮಹಾತಪಸ್ವಿ, ಶ್ರೇಷ್ಠ ಗುರು ಸಾರ್ವಭೌಮ, ಲೋಕೋದ್ಧಾರಕ, ದೀನ ದಲಿತರ ಬಂಧು, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾಗಿರುವ ಮಂಚಾಲಿ ಎಂಬ ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಸುತ್ತಮುತ್ತ ಇರುವ ವಿಶಿಷ್ಟ ದೇವರುಗಳ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಶಿಷ್ಯಂದಿರ ಶ್ರೀಗಳ ಬೃಂದಾವನದ ಸಂಪೂರ್ಣ ಪರಿಚಯ ಇಲ್ಲಿದೆ. ಸಜ್ಜನ ಭಕ್ತರಾದ ತಾವುಗಳು ಕೇಳಿ ನೋಡಿ ಕಣ್ತುಂಬಿಕೊಂಡು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ, ದಿವ್ಯ ದೃಷ್ಟಿಗೆ ಪಾತ್ರರಾಗಿರಿ ಎಂಬುದು ನಮ್ಮ ವಿಶೇಷ ಬೇಡಿಕೆ. ಮಠದ ಪ್ರಾಕಾರಕ್ಕೆ ಹೊಂದಿಕೊಂಡಂತೆ ಇರುವ ಸನ್ನಿಧಾನಗಳು. ಶ್ರೀ ಮಂಚಾಲಮ್ಮನವರ ಸನ್ನಿಧಾನ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಮಂಚಾಲಮ್ಮನಾಗಿ ಈ ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ಆದ್ದರಿಂದಲೇ ಈ ಮಂತ್ರಾಲಯವನ್ನು ಮಂಚಾಲಿ ಎಂದು ಇಂದಿಗೂ ಗ್ರಾಮೀಣ ಪ್ರದೇಶದ ಜನರು ಕರೆಯುತ್ತಾರೆ. ಶ್ರೀ ಗುರುರಾಜರು ಮಂತ್ರಾಲಯದಲ್ಲಿ ಸಜೀವ ಬೃಂದಾವನ ಪ್ರವೇಶ ಮಾಡುವ ಮೊದಲು ಈ ದೇವಿಯನ್ನು ಪೂಜಿಸಿ ಆಕೆಯ ಅಪ್ಪಣೆಯನ್ನು ಪಡೆದು ಬೃಂದಾವನ ಪ್ರವೇಶಿಸಿದ್ದಾರೆ. ಕ್ಷೇತ್ರಕ್ಕೆ ಬರುವ ಸಮಸ್ತ ಭಕ್ತರಿಗೂ ಈ ದೇವಿಯ ದರ್ಶನವನ್ನು ಮೊದಲು ಪಡೆಯಬೇಕು. ಇದು ಇಲ್ಲಿನ ಸಂಪ್ರದಾಯ. ಶ್ರೀ ರುದ್ರದೇವರು. ಭಕ್ತರು ಸಾಲಾಗಿ ಬರುವಾಗ ಮಠದೊಳಗೆ ಮೊದಲು ಶ್ರೀ ರುದ್ರದೇವರ ದರ್ಶನವನ್ನು ಮಾಡುತ್ತೀರಿ. ಶ್ರೀರಾಯರ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರ ಕಾಲದಲ್ಲಿಯೇ ಪ್ರತಿಷ್ಠಾಪಿಸಿದ ಲಿಂಗವಿದು. ಯಾವುದೇ ವರವನ್ನು ಕೇಳುವಾಗ ಮನಸ್ಸು ಶುದ್ಧವಾಗಿರಬೇಕು. ಆದ್ದರಿಂದ ಮನೋನಿಯಮಕಾರರಾದ ಶ್ರೀ ರುದ್ರದೇವರನ್ನು ಮೊದಲು ದರ್ಶನ ಮಾಡುವುದು ಪ್ರಾಚೀನ ಸಂಪ್ರದಾಯವಾಗಿದೆ. ನೇರವಾಗಿ VIP ಗೇಟಿನಲ್ಲಿ ಹೋಗುವವರಿಗೆ ಈ ದೇವರ ದರ್ಶನವಾಗುವುದಿಲ್ಲ. ಸಾಧಾರಣ ಸಾಲಿನಲ್ಲಿ ಬರುವವರಿಗೆ ಮಾತ್ರ ಈ ದೇವರ ದರ್ಶನವಾಗುತ್ತದೆ.
ಶ್ರೀ ಮುಖ್ಯ ಪ್ರಾಣದೇವರು. ಶ್ರೀ ರುದ್ರದೇವರ ನಂತರ ಶ್ರೀ ಮುಖ್ಯ ಪ್ರಾಣದೇವರ ಸನ್ನಿಧಾನವಿದೆ. ಸಮಸ್ತ ಅನಿಷ್ಟಗಳನ್ನು ನಾಶ ಮಾಡುವವರು ಶ್ರೀ ಮುಖ್ಯ ಪ್ರಾಣದೇವರು. ಶ್ರೀರಾಯರ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರ ಕಾಲದಲ್ಲಿಯೇ ಪ್ರತಿಷ್ಠಾಪಿಸಲ್ಪಟ್ಟ ಈ ಸನ್ನಿಧಾನವು ಅತಿ ಜಾಗೃತವಾದುದು. ಶ್ರೀರಾಮದೇವರು ಕುಳಿತ ಕಲ್ಲಿನಿಂದ ಶ್ರೀರಾಯರ ಬೃಂದಾವನವನ್ನು ಪ್ರವೇಶಿಸಿ ಉಳಿದ ಕಲ್ಲಿನಿಂದ ಈ ಪ್ರಾಣದೇವರ ಮೂರ್ತಿಯ ನಿರ್ಮಾಣವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ. ಈ ಎರಡು ಸನ್ನಿಧಾನಗಳ ದರ್ಶನ ಮಾಡಿದ ನಂತರ ನೀವು ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಸಶರೀರವಾಗಿ ಪ್ರವೇಶಿಸಿದ ಮೂಲ ಬೃಂದಾವನವನ್ನು ಕಾಣುತ್ತೀರಿ. ಶ್ರೀ ರಾಯರ ಬೃಂದಾವನ ಆ ಪ್ರದೇಶವು ಅದೆಷ್ಟು ಜಾಗೃತವಾದ ಸ್ಥಳ ಎಂಬುದನ್ನು ಈ ಹಿಂದೆಯೇ ತಿಳಿಸಲಾಗಿದೆ. ಈ ಎಲ್ಲಾ ಭಾವನೆಗಳಿಂದ ತುಂಬಿ ಭಕ್ತಿಯಿಂದ ನೀವು ರಾಯರ ದರ್ಶನ ಮಾಡುತ್ತೀರಿ. ಈ ಬೃಂದಾವನದ ವಿವಿಧ ಭಾಗಗಳಲ್ಲಿ ಪರಮಾತ್ಮನು ಚಕ್ರ ರೂಪದಿಂದ ತೇಜೋಮಯವಾಗಿ ನೆಲೆಸಿದ್ದಾನೆ. ಬೃಂದಾವನದ ತೀರಾ ಮೇಲ್ಭಾಗದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹದೇವರು, ಹೃದಯ ಭಾಗದಲ್ಲಿ ಕುಲದೇವರಾದ ಶ್ರೀ ವೆಂಕಟೇಶ್ವರ ದೇವರ ಪ್ರತಿಮೆಗಳಿವೆ. ಶ್ರೀ ಪ್ರಹ್ಲಾದರಾಜರು. ಶ್ರೀರಾಯರ ಬೃಂದಾವನದ ಕೆಳಭಾಗದಲ್ಲಿ ಪ್ರಹ್ಲಾದರಾಜರ ಬೆಳ್ಳಿಯ ಎರಡು ಉತ್ಸವ ಮೂರ್ತಿಗಳು ನಿಮಗೆ ಕಾಣಿಸುತ್ತವೆ. ಒಂದು ಪ್ರಾಚೀನ ಮೂರ್ತಿ, ಇನ್ನೊಂದು ಕೆಲ ವರ್ಷಗಳ ಹಿಂದೆ ನಿರ್ಮಿಸಿದ ಹೊಸ ಮೂರ್ತಿ. ಶ್ರೀರಾಯರಿಗೆ ನಡೆಯುವ ಬಂಗಾರದ ರಥವೇ ಮೊದಲಾದ ಎಲ್ಲಾ ವಾಹನೋತ್ಸವಗಳು ಶ್ರೀ ಪ್ರಹ್ಲಾದರಾಜರಿಗೆ ನಡೆಯುತ್ತವೆ. ಶ್ರೀ ಪ್ರಹ್ಲಾದರಾಜರು ರಾಜರಾದ್ದರಿಂದ ಈ ಎಲ್ಲಾ ಉತ್ಸವಗಳನ್ನು ಅವರಿಗೆ ಮಾಡುತ್ತಾರೆ. ಶ್ರೀರಾಯರು ಸನ್ಯಾಸಿಗಳಾದ್ದರಿಂದ ರಾಯರಿಗೆ ಪಲ್ಲಕ್ಕಿ ಉತ್ಸವವನ್ನು ಮಾತ್ರ ನಡೆಸಲಾಗುತ್ತದೆ. ಶ್ರೀ ವಾದೀಂದ್ರ ತೀರ್ಥರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪಕ್ಕದಲ್ಲಿಯೇ ಅಷ್ಟೇ ಎತ್ತರದ ಒಂದು ಬೃಂದಾವನವಿದೆ. ಇದು ರಾಯರ ಪೂರ್ವಾಶ್ರಮದ ಮರಿ ಮೊಮ್ಮಕ್ಕಳು ಹಾಗೂ ಸನ್ಯಸ್ತ ಶಿಷ್ಯರಾದ ಶ್ರೀ ವಾದೀಂದ್ರ ತೀರ್ಥರ ಬೃಂದಾವನ. ಇವರು ಮಹಾನ್ ತಪಸ್ವಿಗಳು ಹಾಗೂ ಜ್ಞಾನಿಗಳು. ಇವರು ತಾವೇ ಶ್ರೀ ರಾಯರ ಮೇಲೆ ರಚಿಸಿದ ಶ್ರೀ ಗುರುಗುಣಸ್ತವನ ಎಂಬ ಖಂಡವಾಕ್ಯವನ್ನು ಶ್ರೀ ರಾಯರ ಬೃಂದಾವನದ ಎದುರು ಹೇಳಿದಾಗ ಬೃಂದಾವನದೊಳಗಿರುವ ರಾಯರೇ ತಲೆದೂಗುವಂತೆ ಬೃಂದಾವನವು ಅಲುಗಾಡಿತೆಂದು ಇತಿಹಾಸವಿದೆ. ಆದವಾನಿಯ ನವಾಬನು ಶ್ರೀ ರಾಯರಿಗೆಂದು ಮಾಡಿಸಿದ ಬೃಂದಾವನವನ್ನು ಶ್ರೀ ರಾಯರ ಆದೇಶದಂತೆ ಶ್ರೀ ವಾದೀಂದ್ರ ತೀರ್ಥರಿಗೆ ಮೀಸಲಿಡಲಾಗಿತ್ತು. ಆ ಬೃಂದಾವನವೇ ಇದು. ಶ್ರೀ ನಾಗನಕಟ್ಟೆ ಅಶ್ವತ್ಥ ವೃಕ್ಷ. ಸಂತಾನಾಪೇಕ್ಷೆಯುಳ್ಳ ಭಕ್ತರು ಇಲ್ಲಿ ನಾಗಪ್ರತಿಷ್ಠೆ ಮಾಡಿಸುತ್ತಾರೆ. ಅತಿ ಪ್ರಾಚೀನವಾದ ನಾಗಪ್ರತಿಷ್ಠಾ ಶಿಲೆಗಳು ಇಲ್ಲಿವೆ.
ಇತ್ತೀಚೆಗೆ ಶ್ರೀ ಸುಬುಧೇಂದ್ರ ತೀರ್ಥರು ಇದನ್ನು ನವೀಕರಿಸಿದ್ದಾರೆ. ಇಲ್ಲಿಯೇ ಬೇವಿನ ಮರ ಹಾಗೂ ಅಶ್ವತ್ಥ ವೃಕ್ಷಗಳ ಜೋಡಿಯೂ ಸಹ ಈ ಸನ್ನಿಧಾನದಲ್ಲಿಯೇ ಇರುವುದನ್ನು ಕಾಣಬಹುದು. ತುಳಸಿ ಬೃಂದಾವನ ಶಮಿ ವೃಕ್ಷ ಅಂದರೆ ಬನ್ನಿ ಮರ. ಶ್ರೀ ಸುಯತೀಂದ್ರ ತೀರ್ಥರ ಬೃಂದಾವನಗಳ ಮಧ್ಯದಲ್ಲಿ ತುಳಸಿ ಮತ್ತು ಶಮಿ ವೃಕ್ಷಗಳ ಸನ್ನಿಧಾನವಿದೆ. ಇತ್ತೀಚೆಗೆ ನೂತನ ಶಿಲಾ ತುಳಸಿ ಬೃಂದಾವನವನ್ನು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಸ್ಥಾಪಿಸಿದ್ದಾರೆ. ಉತ್ಥಾನ ದ್ವಾದಶಿ ಮತ್ತು ವಿಜಯದಶಮಿ ದಿನಗಳಂದು ಇಲ್ಲಿಯೇ ಸಾಯಂಕಾಲದ ಶ್ರೀ ಮೂಲ ರಾಮಚಂದ್ರ ದೇವರ ಮಹಾಮಂಗಳಾರತಿಯು ನಡೆಯುತ್ತದೆ. ತುಳಸಿ ವಿವಾಹವೂ ಸಹ ವಿಶೇಷವಾಗಿ ಈ ಸನ್ನಿಧಾನದಲ್ಲಿ ನಡೆಯುತ್ತದೆ. ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರು ಈ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾರೆ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದೀಪೋತ್ಸವವು ಇಲ್ಲಿ ವಿಶೇಷವಾಗಿ ನಡೆಯುತ್ತದೆ. ಷಟ್ ಬೃಂದಾವನಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಯಲ್ಲಿಯೇ ಬಂದಿರುವ ಅನೇಕ ಯತಿಗಳ ಬೃಂದಾವನಗಳು ಬೇರೆ ಬೇರೆ ಊರುಗಳಲ್ಲಿವೆ. ಕೆಲ ಯತಿಗಳ ಬೃಂದಾವನಗಳು ಮಾತ್ರ ಮಂತ್ರಾಲಯದಲ್ಲಿದ್ದು ಆ ಯತಿಗಳ ಪರಿಚಯ ಇಂತಿದೆ. ಶ್ರೀ ಸುಧರ್ಮೇಂದ್ರ ತೀರ್ಥರು ದೂರ್ವಾಸಾಂಶ ಸಂಭೂತರಾದ ಇವರು ಶ್ರೀ ರಾಯರ ಪರಂಪರೆಯಲ್ಲಿ ಬಂದ ಮಹಾತಪಸ್ವಿ ಯತಿಗಳು ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಂತರ 13ನೇ ಯತಿಗಳು. ಇವರು ಸುಜ್ಞಾನೇಂದ್ರ ತೀರ್ಥರ ಶಿಷ್ಯರು. ಸುವತೀಂದ್ರ ತೀರ್ಥರು ಇವರು ಸಹ ಶ್ರೀರಾಯರ ಪರಂಪರೆಯಲ್ಲಿ ಬಂದ ಶ್ರೀರಾಯರ ನಂತರ 18ನೆಯ ಯತಿಗಳು. ಇವರು ಮಹಾವಿದ್ವಾಂಸರು. ದ್ವೈತ ಸಿದ್ಧಾಂತದ ಪ್ರಮುಖ ಗ್ರಂಥವಾದ ಶ್ರೀಮನ್ಯಾಯಸುಧಾ ಅಧ್ಯಯನದಲ್ಲಿ ವಿಶೇಷ ಕೃಷಿ ಮಾಡಿದ್ದರಿಂದ ಇವರ ಚರಮ ಶ್ಲೋಕದಲ್ಲಿ ಸುಧಾ ಪ್ರವಚನಾಸಕ್ತರು ಎಂಬ ವಿಶೇಷಣವನ್ನು ಸೇರಿಸಲಾಗಿದೆ. ಇವರು ಮಹಾಮಹಿಮರಾದ ಶ್ರೀ ಸುಶೀಲೇಂದ್ರ ತೀರ್ಥರ ಶಿಷ್ಯರು. ಶ್ರೀ ಸುಯಮೀಂದ್ರ ತೀರ್ಥರು ಇವರು ರಾಯರ ಮಠದ ಪರಂಪರೆಯಲ್ಲಿ ರಾಯರ ನಂತರದ 19ನೆಯ ಯತಿಗಳು. ಶ್ರೀ ಮಠದ ಸಂಪ್ರದಾಯಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ಆ ಸಂಪ್ರದಾಯಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟ ಯತಿಗಳು. ಸುರ್ವತೀಂದ್ರ ತೀರ್ಥರ ಶಿಷ್ಯರು. ಶ್ರೀ ಸುಜಯೀಂದ್ರ ತೀರ್ಥರು ಭಕ್ತರು ರಾಯರ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಕಿದ್ದ ಸಂದರ್ಭದಲ್ಲಿ ದೇಶದಲ್ಲೆಲ್ಲ ಶ್ರೀ ರಾಯರ ಶಾಖಾ ಮಠಗಳನ್ನು ಸ್ಥಾಪಿಸಿ ಮಂತ್ರಾಲಯವನ್ನು ಸರ್ವ ರೀತಿಯಲ್ಲೂ ಅಭಿವೃದ್ಧಿಪಡಿಸಿದ ನವ ಮಂತ್ರಾಲಯ ನಿರ್ಮಾತೃಗಳವರು. ಇವರು ಸುಯತೀಂದ್ರ ತೀರ್ಥರ ಶಿಷ್ಯರು. ಇವರು ಶ್ರೀರಾಯರ ನಂತರ 20ನೆಯ ಯತಿಗಳು.
ಶ್ರೀ ಸುಷಮೀಂದ್ರ ತೀರ್ಥರು ಇವರು ಶ್ರೀ ರಾಯರ ನಂತರ 21ನೆಯ ಯತಿಗಳು. ಶ್ರೀ ಸುಜಯೀಂದ್ರ ತೀರ್ಥರ ಶಿಷ್ಯರಾದ ಇವರ ಕಾಲದಲ್ಲಿ ಅಭಿವೃದ್ಧಿಯ ಕಾರ್ಯಗಳು ಯಶಸ್ವಿಯಾಗಿ ಮುಂದುವರೆದವು. ಮಂತ್ರಾಲಯವು ಇನ್ನಷ್ಟು ಖ್ಯಾತಿ ಗಳಿಸಿತು. ಶ್ರೀ ಸುಯತೀಂದ್ರ ತೀರ್ಥರು ಪೂರ್ವಾಶ್ರಮದಲ್ಲಿ ರಿತ್ತಿ ಶ್ರೀ ಸುಶೀಲೇಂದ್ರಾಚಾರ್ಯರು ಎಂಬ ಹೆಸರಿನಿಂದ ಪವಿತ್ರವಾದ ಗೌತಮ ಗೋತ್ರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಬೀಗಮುದ್ರೆ ಮನೆತನದಲ್ಲಿ ಜನಿಸಿದ ಇವರು ಬಾಲ್ಯದಿಂದಲೂ ಸಂಪ್ರದಾಯಬದ್ಧ ಆಚರಣೆಗಳಲ್ಲಿ ಹಾಗೂ ವಿದ್ಯಾಭ್ಯಾಸಗಳಲ್ಲಿ ಅತೀವ ಶ್ರದ್ಧಾವಂತರು. ಸ್ವತಂತ್ರ ಹೋರಾಟಗಾರರಾಗಿ ದೇಶ ಸೇವೆಯನ್ನು ಮಾಡಿ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಭಾರತೀಯ ಸಂಸ್ಕೃತಿ ವಿದ್ಯಾಪೀಠ ಎಂಬ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ಅನೇಕ ಸಾತ್ವಿಕ ಶಿಷ್ಯರನ್ನು ಸೃಷ್ಟಿಸಿದ ಸಜ್ಜನರಿವರು. ಇವರು ಬೆಂಗಳೂರಿನ ಚಾಮರಾಜಪೇಟೆಯ ಶಾಖಾಮಠದಲ್ಲಿಯೂ ಸಹ ಪಾರುಪತ್ಯದಾರರಾಗಿ ಶ್ರೀ ಗುರುರಾಯರಿಗೆ ನಡೆಯುವ ಸಮಸ್ತ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಂಪ್ರದಾಯಬದ್ಧವಾಗಿರುವಂತೆ ನೋಡಿಕೊಳ್ಳುವುದರಲ್ಲಿ ಇವರ ಪಾತ್ರ ಗಣನೀಯವಾದದ್ದು. ನಂತರ ಮಂತ್ರಾಲಯ ಕ್ಷೇತ್ರದಲ್ಲಿಯೂ ದಿವಾನರಾಗಿ ನೇರವಾಗಿ ಶ್ರೀರಾಯರ ಸೇವೆಯಲ್ಲಿ ಪಾಲ್ಗೊಳ್ಳುವ ಭಾಗ್ಯವನ್ನು ಪಡೆದರು. ಕ್ರಮೇಣ ಸುಷಮೀಂದ್ರ ತೀರ್ಥ ಶ್ರೀ ಪಾದಂಗಳವರಿಗೆ ದೇಹಾಲಸ್ಯವಾಗಲು ಶ್ರೀ ಸುಷಮೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಶ್ರೀ ಗುರುರಾಜರ ಪ್ರೇರಣೆಯಂತೆ ಇವರನ್ನು ನಿಯಮಿಸಿಕೊಂಡು ಶ್ರೀ ಸುಯತೀಂದ್ರ ತೀರ್ಥರು ಎಂಬ ನಾಮಕರಣವನ್ನು ಮಾಡಿದರು. ಶ್ರೀ ಸುಷಮೀಂದ್ರ ತೀರ್ಥರ ನಂತರ ಶ್ರೀ ಮಠವನ್ನು ಉತ್ತಮವಾಗಿ ನಡೆಸುತ್ತಿದ್ದ ಸಂದರ್ಭದಲ್ಲಿ ಮಂತ್ರಾಲಯದಲ್ಲಿ 2009ರಲ್ಲಿ ಬಂದ ತುಂಗಾಭದ್ರಿಯ ಜಲಪ್ರವಾಹವು ಇಡೀ ಮಂತ್ರಾಲಯವನ್ನೇ ಅವ್ಯವಸ್ಥೆಯ ಆಗರವನ್ನಾಗಿ ಮಾಡಿಬಿಟ್ಟಿತು. ಇನ್ನೇನು ಮಂತ್ರಾಲಯದ ಕಥೆಯೇ ಮುಗಿಯಿತೆಂದು ಜನರು ಅಂದುಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಇಡೀ ಮಂತ್ರಾಲಯವನ್ನು ಕೇವಲ 6 ತಿಂಗಳೊಳಗೆ ಹಿಂದೆ ಇದ್ದುದಕ್ಕಿಂತಲೂ ಹೆಚ್ಚಿನ ಪ್ರಗತಿ ಪಥಕ್ಕೆ ಕೊಂಡೊಯ್ದು ಪರಿಪೂರ್ಣ ಕೀರ್ತಿಯ ಪೂರ್ಣ ಫಲವು ಶ್ರೀ ಗುರುರಾಯರ ಅನುಗ್ರಹದಿಂದ ಸುಯತೀಂದ್ರ ತೀರ್ಥರಿಗೆ ಸೇರುತ್ತದೆ ಎಂದರೆ ಅತಿಶಯೋಕ್ತಿಯು ಖಂಡಿತ ಆಗುವುದಿಲ್ಲ. ನೋಡಿ ಕೇಳಿ ಪುನೀತರಾದಿರಲ್ಲ. ನಮ್ಮ ಹಿಂದೂ ಸನಾತನ ಧರ್ಮವನ್ನು ಜಗತ್ತಿಗೆ ಪಸರಿಸಿದ ಮಹಾನ್ ಪುಣ್ಯ ಪುರುಷರ ಇತಿಹಾಸವನ್ನು, ಅದರಲ್ಲಿ ಕೃಪೆ ಮೇಲಾಗಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಜ್ಜನ ಕೋಟ್ಯಾಂತರ ಭಕ್ತರ ಮೇಲೆ ಇರಲಿ. ಯಾವುದೇ ಜಾತಿ ಮತ ಮೇಲು ಕೀಳು ಬಡವ ಬಲ್ಲಿದ ಎಂಬ ಭೇದ ಭಾವವಿಲ್ಲದ ಸಜ್ಜನ ಸಮಾಜ ನಮ್ಮದಾಗಲಿ. ಶ್ರೀ ಗುರುರಾಯರ ಅನುಗ್ರಹದಿಂದ ಕಾಲಕಾಲಕ್ಕೆ ಮಳೆ ಬೆಳೆ ಬಂದು ಲೋಕವು ಸದೃಢವಾಗಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.